ಇಡಬೇಕು ಅಂತಂದಾಗ ಆ ಗುಂಪಿನಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಆ ವಸ್ತುವನ್ನು ಬಹಳ ಬಹಳ ಸರಳವಾಗಿ ಅದನ್ನು ತೆಗೆದು ಒಂದು ಪಕ್ಕದಲ್ಲಿ ಇಡ್ತಾರೆ. ಅವಾಗ ನಾವೆಲ್ಲ ಹೇಳ್ತೀವಿ, ಓ ನೋಡಪ್ಪ, ಈ ವ್ಯಕ್ತಿಯಲ್ಲಿ ಬಹಳ ಶಕ್ತಿ ಇದೆ, ದೈಹಿಕ ಶಕ್ತಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ ಸಾಮಾನ್ಯವಾಗಿ ನಾವು ನೋಡಿದಾಗ. ಅದೇ ರೀತಿ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನು ನೋಡ್ತೀವಿ. ನಿಮ್ಮ ಶಾಲೆಯ ಶಾಲಾ ಜೀವನದಲ್ಲಿ ನಿಮ್ಮ ಶಿಕ್ಷಕರು ಹಲವಾರು ಥರದ ಕಾರ್ಯಕ್ರಮಗಳಲ್ಲಿ ಹಲವಾರು ಥರದ ಜವಾಬ್ದಾರಿಗಳನ್ನು ನೀಡ್ತಾ ಇರ್ತಾರೆ. ಒಂದು ಭಾಷಣ ಮಾಡುವಂಥದ್ದಾಗಿರ್ಬೋದು, ಪ್ರಾರ್ಥನೆಯ ಹೇಳುವಂಥದ್ದಾಗಿರ್ಬೋದು, ಅಥವಾ ಆಶುಭಾಷಣ ಸ್ಪರ್ಧೆಗಳನ್ನು ಏರ್ಪಡಿಸುವ ಸಂದರ್ಭಗಳಲ್ಲಿ ನಿಮಗೆ ನೀಡ್ತಕ್ಕಂಥ ಜವಾಬ್ದಾರಿಗಳಾಗಿರ್ಬೋದು, ಇದು ಎಲ್ಲವನ್ನು ನೋಡಿ ಹೇಳ್ತಾ ಇರ್ತಾರೆ. ತರಗತಿಯಲ್ಲಿರ್ತಕ್ಕಂಥ ಮೂವತ್ತೈದು ಜನರಲ್ಲಿ ಮೂವತ್ತೈದು ಜನಕ್ಕೂ ನಾವು ಆಶುಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕಾಗತ್ತಾ? ಇಲ್ಲ. ಭಾಷಣ ಮಾಡೋಕ್ಕಾಗತ್ತಾ ಒಂದು ಕಾರ್ಯಕ್ರಮಕ್ಕೆ? ಇಲ್ಲ. ಅದಾದರೂ ಆದ ಆದರೆ ಶಿಕ್ಷಕರು ಏನು ಮಾಡ್ತಾರೆ ಅಂತಂದರೆ ಯಾರಾದರೂ ಒಬ್ಬರು ಅಥವಾ ಇಬ್ಬರನ್ನು ಆಯ್ಕೆ ಮಾಡ್ತಾರೆ. ಯಾಕೆ ಆಯ್ಕೆ ಮಾಡ್ತಾರೆ? ಅವರಲ್ಲಿ ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಮಾಹಿತಿ ಅಂತಕ್ಕಂಥದ್ದು, ಆ ಒಂದು ವಿಚಾರ ಅಂತಕ್ಕಂಥದ್ದು ಅವರಿಗೆ ಗೊತ್ತಿದೆ, ತಿಳಿದಿದ್ದಾರೆ, ಮತ್ತು ಧೈರ್ಯವಾಗಿ ಆ ವಿಚಾರವನ್ನು ಮಂಡಿಸ್ತಾರೆ ಅಂತಕ್ಕಂಥ ಒಂದು ಇದು ಧೈರ್ಯ. ಶಿಕ್ಷಕರಲ್ಲೂ ಸಹ ಆ ನಂಬಿಕೆ ನಿಮ್ಮ ಮೇಲೆ ಇರುತ್ತೆ. ಇದೇನಿದು ವ್ಯಕ್ತಿತ್ವ ಅಂತ ಹೇಳಿದ್ರು, ಇದೆಲ್ಲ ಹೇಳ್ತಿದ್ದಾರಲ್ಲ ಅಂತಂದರೆ, ನಮ್ಮನ್ನು ನಾವು ಗುರುತಿಸ್ಕೋಬೇಕು ಅಂತಂದರೆ ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಸಾಮರ್ಥ್ಯಗಳಿರಬೇಕು. ಆ ಸಾಮರ್ಥ್ಯಗಳನ್ನು ಮತ್ತೊಬ್ಬರು ಸಹ ನಮ್ಮನ್ನು ಗುರುತಿಸುವಂಥರಾಗಿರಬೇಕು. ಅದು ವ್ಯಕ್ತಿತ್ವ ಅಂತಕ್ಕಂಥದ್ದು.